So hi ನನ್ನ ಪ್ರೀತಿಯ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೆಂಗಿದ್ದೀರಾ ಗುರು? ನಾನಂತೂ ಸಕ್ಕತ್ತಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮತ್ತೆ ಏನ್ ಗುರು ಸಮಾಚಾರ, ಇಷ್ಟು ದಿವಸ ಆದ್ಮೇಲೆ ಇವತ್ತು ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು. ಸೊ 2024ನೇ ಮೊದಲನೆಯ ಒಂದು ಏನಂತಾರೆ ಟ್ರಾವೆಲ್ಗೆ ಹೋಗ್ತಾ ಇದೀವಿ, ಮೀನ್ಸ್ ಟ್ರಿಪ್ಗೆ ಹೋಗ್ತಾ ಇದೀವಿ. ಹೇಗಿದ್ರು ಮಳೆಗಾಲ ಶುರು ಆಗಿದೆ, ಎಲ್ಲಾದ್ರೂ ಒಂದು ಹೋಗ್ಬೇಕು ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಇವತ್ತು ನಾವು ಹೊರಟಿರುವಂತಹ ಊರು MUDIGERE. ಸೊ ಈಗ ಮೂಡಿಗೆರೆಗೆ ಪ್ಲಾನ್ ಮಾಡ್ತಾ ಇದೀವಿ ಗುರು. ನಾನು ನಮ್ಮ ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಇಂಟ್ರೊಡಕ್ಷನ್ಸ್ ಎಲ್ಲ ಜಾಸ್ತಿ ಕೊಡೋದು ಬೇಡ ಅಂತ ಹೇಳ್ಕೊಂಡು ಈಗ ನಾನು ಜರ್ನಿನ ಸ್ಟಾರ್ಟ್ ಮಾಡ್ತೀನಿ. ನೀವು ಸಹ ನಮ್ಮ ಜರ್ನಿ ಜೊತೆ ಹಾಗೆ ಕಂಟಿನ್ಯೂ ಆಗಿ. ಸೊ ಎಲ್ಲರೂ ಹೋಗಿ ಸುತ್ತಾಡ್ಕೊಂಡು ನೋಡ್ಕೊಂಡು ಖುಷಿ ಖುಷಿಯಾಗಿ ಬರೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ರೆಡಿನಾ? ನಾನು ಈ ವ್ಲಾಗಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರೋಂಥ ಪ್ಲೇಸ್ ಬಂದು MUDIGERE. ಸೊ ಹೋದ ವರ್ಷ ಎಷ್ಟೊಂದು ಟ್ರಿಪ್ಪಿಗೆ ಹೋಗಿದ್ರು, ಬಟ್ ನಾನು ಹಾಕೋಕ್ಕಾಗಲಿಲ್ಲ. ಕಾರಣನೂ ಸಹ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಎಲ್ಲದೂ ಡಿಲೀಟ್ ಆಗಿತ್ತು ಅಂತ ಅಂದ್ಬಿಟ್ಟು. ಬಟ್ ಸಿಕ್ಕಿರೋದ್ರಲ್ಲಿ ಒಂದು ಸ್ವಲ್ಪ ಲಾಸ್ಟ್ ವಿಡಿಯೋದಲ್ಲಿ ನಾಯಿ ಥರ ಬಂದ್ಲು. ಒಂದು ಫ್ಲೋ ಅಲ್ಲಿ ಏನಾದರೂ ಹೇಳ್ತಾ ಇರ್ತೀನಿ, ಹಾಳು ಮಾಡೋಕ್ಕೆ ಅಂತಾನೆ ಬಂದು ಕಾಯ್ತಾ ಇರ್ತಾರೆ. ಆ್ಯಕ್ಚುಲಿ ಇವಳು ಈ ಟ್ರಿಪ್ಪಿಗೆ ಬರಬೇಕಾಗಿತ್ತು, ಬಟ್ ಬರ್ತಾ ಇಲ್ಲ. ಒಳ್ಳೇದಾಯ್ತು, ಜಾಗ ಮಿಕ್ತು ನಮಗೆ. ಅದಕ್ಕೆ ನಾವು ಈ ಸತಿ ಹೋಗ್ತಾ ಇದ್ದೀವಿ. ನಾನು ಹೋಗ್ಬಿಟ್ಟು ನಿಮ್ಗೆಲ್ಲ ತೋರಿಸ್ತೀನಿ ಯಾರ್ಯಾರು ನಮ್ಮ ಜೊತೆ ಜಾಯಿನ್ ಆಗ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ, let start the journey. ಈಗ ನಾನು ಭದ್ರಾವತಿಲಿ, ಸಾರಿ ಬೆಂಗಳೂರಲ್ಲಿ ಇದ್ದೀನಿ. ಸ್ವಲ್ಪ ಜನ ಫ್ರೆಂಡ್ಸ್ ಭದ್ರಾವತಿಯಿಂದ ಬರ್ತಾ ಇದ್ದಾರೆ. ಈಗ 11:15ಗೆ ಟ್ರೈನ್ ಇದೆ. ಬೀರೂರಲ್ಲಿ ಹೋಗ್ಬಿಟ್ಟು ಎಲ್ಲರನ್ನೂ ಮೀಟ್ ಮಾಡ್ತೀವಿ. ಬೀರೂರಲ್ಲಿ ಕಾರ್ ತಗೊಂಡ್ ಬರ್ತವೆ, ಅಲ್ಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. Come, let start the video. ಇಲ್ಲ ನಿಲ್ಸಿ ಸೈಡಲ್ಲಿ. Thank you sir, thank you. So guys, ನಾನು ನಿಮಗೆ ವೈಷ್ಣವ್ ಸಫೈರ್ನ ಯಾಕೆ ಗೊತ್ತಾ ಇವಾಗ ತೋರಿಸಿದ್ದು? ನಾನು ಬೆಂಗಳೂರಿಗೆ ಬಂದಾಗ ಫಸ್ಟ್ ಟೈಮ್ ನಾನು ಕೆಲಸ ಮಾಡಿದ್ದೆ ಇಲ್ಲಿ, ಬೈಜೂಸ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಆವಾಗ ನಾನು ಫಸ್ಟ್ ಬ್ಯಾಂಗ್ಳೂರಿಗೆ ಬಂದಾಗ ಕೆಲಸ ಮಾಡಿದ್ದು ಇಲ್ಲಿ. ಫೈನಲಿ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ, ಸಾರಿ ಹೋಗ್ತಾ ಇದ್ದೀನಿ. ಯಾವುದೇ ಥರ ಬಸ್ ಸಿಕ್ಕಲಿಲ್ಲ, ಆಟೋ ಸಿಕ್ಕಲಿಲ್ಲ, ಅದೇ ರ್ಯಾಪಿಡೋನು ಬುಕ್ ಆಗಿಲ್ಲ. ಯಶವಂತಪುರ ತನಕ ಹೆಂಗೋ ಬಂದು ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಯಾರನ್ನ ಡ್ರಾಪ್ ತೊಗೊಂಡು ಬಂದಿದ್ದು ನೋಡಿದ್ರಲ್ಲ, ಅಂಕಲ್ ಸ್ವಲ್ಪ ಡ್ರಾಪ್ ಮಾಡಿಬಿಟ್ಟು ಹೋಗಿದ್ದಾರೆ. ಈಗ ಬನ್ನಿ ರೈಲ್ವೆ ಸ್ಟೇಷನ್ಗೆ ಹೋಗೋಣ, ಅಲ್ಲಿ ಯಾರ್ಯಾರು ಇದ್ದಾರೆ ನೋಡುವ. ಸೊ ಗೈಸ್, ಫೈನಲ್ ಇವಾಗ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ದೀನಿ. ನೋಡಿದೆ ರೈಲ್ವೆ ಸ್ಟೇಷನ್.
So guys, finally railway ಸ್ಟೇಷನ್ಗೆ ಬಂದಿದ್ದೀವಿ. ಇವಾಗ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಬೇಕು. ಸೊ ಬನ್ನಿ, let start journey. ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ನಾವು ಬೀರೂರಿಗೆ ಹೋಗೋ ತನಕನೇ ಬರ್ತೇವೆ. ಹೋದ್ರು. ಸೊ ಗೈಸ್, ಫೈನಲಿ ನಾವು ನಮ್ಮ ವ್ಲಾಗ್ನ ಸ್ಟಾರ್ಟ್, ಅಲ್ಲ ವ್ಲಾಗ್ ಅಂತೀವಿ ಏನದು, ಆ ಟ್ರಿಪ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಟ್ರೈನ್ ಹತ್ತಿದ್ದೀವಿ. ಇಲ್ಲಿಂದ ಬೀರೂರಿಗೆ ರೀಚ್ ಆಗಬೇಕು. ಸೊ ಬೀರೂರಿಗೆ ಹೋಗಾದ್ಮೇಲೆ ಅಲ್ಲಿಂದ ನಮ್ಮ ನೆಕ್ಸ್ಟ್ ಮೂಡಿಗೆರೆಗೆ ಟ್ರಿಪ್ ಅಂತ ಜರ್ನಿ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿ ಪ್ರೀತಿ ಜಾಯ್ನ್ ಆಗಿದ್ದಾರೆ.
ಆಮೇಲೆ ನಾವು ಮಾಡ್ತೀವಿ. ನಾನು ಅವಾಗಲೇ ಜಾಯ್ನ್ ಆಗಿದೆ ಗೈಸ್.
I madam ಇಲ್ಲ, ಅದು ನನ್ನ ಹಾಕಲ್ಲ.
ಆಯ್ತು
ಜಾಯ್ನ್ ಆವಾಗಲೇ ಜಾಯ್ನ್ ಆಗಿದ್ರು. This is Anu, this is Pavan. Okay, ಬನ್ನಿ ಜರ್ನಿನ ಕಂಟಿನ್ಯೂ ಜಾಸ್ತಿ. ಇವು ಬಂದ್ರು ನೋಡಿ ಪ್ರೀತಿ. ಈಗ ಪೊಲೀಸ್ ಬರ್ತಾ ಇದ್ದಾರೆ. ನಾವು ಜನರಲ್ ಟಿಕೆಟ್ ಹತ್ಕೊಂಡ್ಬಿಟ್ಟು
ನೋಡಿ guys, general ticket but
general so guys, police ಬಂದ್ಬಿಟ್ಟು ನಾವು ಜನರಲ್ ಟಿಕೆಟ್ ತಗೊಂಡ್ಬಿಟ್ಟು ರಿಸರ್ವೇಶನ್ ಅಲ್ಲಿ ನಿಂತ್ಕೊಂಡಿದೀವಿ. ತೋರ್ಸ ಟಿಕೆಟ್ನ. ಅದಕ್ಕೆ ಓಡ್ಸಕ್ಕೆ ಅಂತ ಬಂದ್ಬಿಟ್ಟವ್ರೆ. ನೆಕ್ಸ್ಟ್ ಅಲ್ಲಿ ಚೇಂಜ್ ಆಗ್ತೀವಿ ಅಂದಿದೀವಿ, ಆದ್ರೆ ದೇವ್ರಣೆಗೂ ಚೇಂಜ್ ಆಗಲ್ಲ,
ಮುಂದೆ ಹೋಗ್ಬಿಟ್ಟು ಚೆಕಿಂಗ್ ಆಗಿದ ತಕ್ಷಣ ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಮಾಡ್ತೀವಿ. ಬಾಯ್ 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 ಬಾಯ್.
ನಮ್ಮ ನಿಮ್ಮ ಭೇಟಿ ನಾಳೆ.
ನಮ್ಮ ನಿಮ್ಮ ಭೇಟಿ ಮುಂಜಾನೆ, ನಾಳೆ ಬೆಳಗ್ಗೆ. ಇಲ್ಲಿರೋ ಜನರದು ಮನ್ಸಿನ ಡೈಲಾಗ್ ಏನ್ ಗೊತ್ತಾ?
ಅಣ್ಣ ಜನರಲ್ ಅಣ್ಣ ಜನರಲ್ ಕಳಿಸ್ತಾರೆ
ಇವ್ರು ಹೇಳ್ತಾರೆ, ಹೇಳಿ ಏನ್ ಅವರೆಲ್ಲ ಏನ್ ಡೈಲಾಗು
ಈ ತರ ಹಿಂಸೆ ಕೊಟ್ರೆ ಅವ್ನು ಬದುಕಿರ್ತಾನೆ.
ಜೋರಾಗಿ ಕೇಳಿಸ್ತೀರ. ಸೊ ಗೈಸ್, ಫೈನಲಿ ನಮ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ವಿ.
ಅಂಕಲ್ ಜೊತೆ, ಸರ್ ಜೊತೆ. ಅವ್ರಿಗೆ ಕನ್ನಡ ಬರಲ್ಲ, ಕಲ್ಸ್ಕೊಡ್ತೀವಿ. ಹೋಗೋಷ್ಟ್ರಲ್ಲಿ ನಾವು.
ಸರ್ ಹೇಳಿ ಹಾಯ್ ಮಾಡಿ.
ಜೆಸ್ಸಿ
ಸರಿನಾ? ಸ್ಟಾರ್ಟ್ ಆಗುತ್ತಾ? ಓಕೆ ಗೈಸ್, ಮತ್ತೆ ಏನ್ ಸಮಾಚಾರ? ನನಗೆ ಇವಾಗ ಎಲ್ಲರಿಗೂ ಒಂದು ಕ್ವಶನ್ ಕಾಡ್ತಾ ಇದೆ, ಯಾವಾಗ ಬೆಳಗ್ಗೆ ಬೀದರ್ಗೆ ಹೋಗ್ತೀವಿ ಅಂತ. Because ನಿಂತ್ಕೊಂಡು ಟ್ರಾವೆಲ್ ಮಾಡಕ್ ಆಗ್ತಾ ಇಲ್ಲ.
ಡ್ಯೂಟಿ ಬೇರೆ ಮಾಡ್ಕೊಂಡ್ ಬಂದಿದ್ದೀವಿ.
ಯಾವ ಕೆಲಸ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ಬಂದಿರೋದು, ನಿಂತ್ಕೊಳಕ್ ಆಯ್ತಾ ಇಲ್ಲ. ಕೈ ಕಾಲು ಹೋಗ್ತಾ ಇದೆ. ಕೇಳೋಣ ಅಂದ್ರೆ ಅಮ್ಮ ತಾಯಿ ಈಗ ಯಾರು ಸೀಟ್ ಬಿಟ್ಕೊಡೋರು ಇಲ್ಲ, ಎಲ್ಲ ಮಲ್ಕೊಂಡ್ಬಿಟ್ಟಾರೆ ನೋಡಿ. ರಿಸರ್ವೇಶನ್ ಅಲ್ವಾ, ಎಲ್ಲ ಮಲ್ಕೊಂಡ್ಬಿಟ್ಟವ್ರೆ. ನಮಗ್ ಸೀಟ್ ಗತಿಲ್ಲ, ನಿಂತ್ಕೊಂಡಿದೀವಿ. ನೆಕ್ಸ್ಟ್ ಜನರಲ್ಗೆ ಹೋಗಿ ಏನಿದ್ದಾರೆ, ಹೋಗೋದ ಬೇಡ ಅಂತ ಯೋಚನೆ ಮಾಡಿದೀವಿ. ಗೈಸ್, ಇವಾಗ ನಮ್ಗೆಲ್ಲ ಒಂದು ಕ್ವಶನ್ ಬಂದಿದೆ, ಹಾಗೆ ಒಂದು ಡೌಟ್ ಅನ್ಕೊಳ್ಳಿ. ಟ್ರೈನಿಗೆ ಡೀಸೆಲ್ ಹಾಕ್ತಾರ ಪೆಟ್ರೋಲ್ ಹಾಕ್ತಾರ ಅಂತ ಅಂದ್ಬಿಟ್ಟು
ಆಸಿಡ್.
ಆಸಿಡ್ ಹಾಕ್ತಾರೆ ಅಂತವ್ರೆ.
ನನಗೆ ಗೊತ್ತಿರಂಗೆ ಕಲ್ಲಿದ್ಲಾಗ್ತಾರೆ, ಕಲ್ಲಿದ್ದಾರೆ
ಏನು ಕಲ್ಲಿದ್ಲು, ಚಾರ್ಕೋಲ್. ಏನೇ ನಿಂದು?
Ice cream.
ನನಗ್ ಗೊತ್ತಿರೋ ಪ್ರಕಾರ ಸೀಮೆ ಎಣ್ಣೆ ಹಾಕ್ತಾರೆ. ನೀವ್ ಯಾವ್ದು ಹಾಕ್ತಾರೆ ಅಂತ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳು. ಪವನ್ ಅವರು ವಾಟರ್ನ ಕ್ವಾರ್ಟರ್ ಅನ್ಕೊಂಡ್ ಕುಡಿತಾ ಇದ್ದಾರೆ. ಕುಡಿಯಲ್ಲ ಅಂತೆ ಪಾಪ, ನಾಚಿಕೆ ಆಗೋಯ್ತು.
ಇಲ್ಲ, ನಾನು ಕುಡಿಯೋಣ ಅನ್ಕೊಂಡಿದ್ನಲ್ಲ ಬ್ರೋ ನಿಮ್ ಜೊತೆ ಫಸ್ಟ್ ಟೈಮ್.
ಕುಡಿಯ ಹೌದಾ? ನೀನು ಅವನ್ ಪಕ್ಕಾ ಪ್ಯೂರ್ ಇಲ್ಲ, ಅಮೂಲ್ ಬೇಬಿ ಅಲ್ಲ.
ನಾನ್ ಕುಡಿಯೋಣ ಅನ್ಕೊಂಡಿದ್ದೆ ಫಸ್ಟ್ ಟೈಮ್.
ನಗು ದೊಡ್ಡ
ಏನ್ ಹಿಂಗ್ ಮಾಡ್ತೀರಿ?
ಡಿಸಪಾಯಿಂಟ್ ಆಯ್ತಂತ ಅವಳಿಗೆ.
Finally, I'm with Kirti, the most awaited guy. Bye.
ಈ ಕಡೆ ಕಾಣುತ್ತಲ್ಲ. ಸೊ ಗೈಸ್, ಫೈನಲಿ ಬೀರೂರಿಗೆ ರೀಚ್ ಆಗ್ಬಿಟ್ಟಿದ್ದೀವಿ. ಗೈಸ್, ಫೈನಲಿ ನಾವು ಬೀರೂರಿಗೆ ತಲುಪಿದ್ದೀವಿ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನೋಡಿ ಇಲ್ಲಿ. Yeah, so finally this is Abhishek. ಹೇಳಲ್ಲ ಅದನ್ನೆಲ್ಲ. ಅಂಡ್ ಕಾರ್ ಬಂದಿದೆ. ಈಗ ಇಲ್ಲಿಂದ ನಾವು ಮೂಡಿಗೆರೆ ಟ್ರಿಪ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್ ಮಾಡ್ರು ಪ್ರೀತಿ ಅತ್ತೋ
ನೋಡಿ ನೋಡಿ.
ಎಸ್.
Most nautanki.
ಏನಂದ?
ಹೋಗು, ನೀನು ಅರ್ಥ ಮಾಡಿ.
ಏನೇನೋ ಹೇಳ್ಬಾರ್ದು.
ನಿಂದಾಗೆ ಮಾಡಿ.
వెనకాల రాడ్ ఉంది చూడు, లాగి వెనక్కి లాగు.
ಹಾಕೊಂಡು.
ಓಕೆ ಗೈಸ್, ಈಗ ನಾವು ಬೀರೂರಿಂದ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಮಾಡುದು ಹಾಗೆ ಹಾಗೆ.
ಈಗ ಆಲ್ರೆಡಿ ಕಾರಲ್ಲಿ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದೀವಿ ಎಲ್ಲರೂ ಟುವರ್ಡ್ಸ್ ಮೂಡಿಗೆರೆಗೆ.
ಮೂರ್ಗೆರೆ ಎಲ್ಲ ಗುರು, ಮೂಡಿಗೆರೆ ಕಣೆ. ಚಿಕ್ಕಮಗಳೂರು ನೋಡಿ ನಾಯಿ ಹೊಡೆದಂಗ್ ಹೊಡಿತಾರೆ ನಿನ್ ಬ್ಲಾಗ್ನ.
ಮೂಡಿಗೆರೆಗೆ. ಓಕೆ, ನಾ ಕರೆಕ್ಟಾಗಿ ಹೇಳ್ತಾ ಇದೀನಿ, ಬಟ್ ಕೇಳಿಸ್ಕೊಳ್ಳೋರು ಕರೆಕ್ಟಾಗಿ ಕೇಳಿಸ್ಕೊತಾ ಇಲ್ಲ.
ಮೂಡ್ಗೆರೆ ಎಲ್ಲ ಗುರು,
ಇವನು ಇದನ್ನಲ್ಲ ನೀನು. ಇವನು ಅನೂಪ. This is
Mudigere ಅಲ್ಲ Mudigere.
Reddy.
ಸಾರಿ ಸಾರಿ, ನಾನು ಕೆದೋ.
ಹಿಡ್ಕೊಳ್ಳಿ ಕೊಡ್ತಾ ಇದ್ದಾನೆ ಅವನೇನೋ ಒಂದು ಕಿಸ್ನ. ಓಕೆ ಗೈಸ್, ನನ್ನ ವ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ. ಮುಂದೆ ವೆದರ್ ತುಂಬಾ ಸಖತ್ತಾಗಿದೆ, ಬನ್ನಿ ತೋರಿಸ್ತೀನಿ. ವೆದರ್ ನ ನೋಡಿ ಎಂಜಾಯ್ ಮಾಡಿ.
ವೆದರ್ ಎಲ್ಲ ಕಣೆ ಅದು.
ಬೆಕ್ಕು ಹೇಳ್ದೆ ನಾನು, ಬೆಕ್ಕು ಹೇಳ್ದೆ, ಮುಂದಕ್ಕೆ
ಈ ಜೀವನ ಮಾಡಕ್ಕಲ್ಲ, ಸೀರಿಯಸ್ ಹೇಳ್ತೀನಲ್ಲ. ಫೋಟೋ ತಕೊಳ್ಳಿ, ಬೇಡ ಅಂತ ಹೇಳಲ್ಲ. ಸರಿಯಾಗಿ ಬಂದಿತ್ತು ಒಂದು
ಅಯ್ಯೋ.
ಐದು ಪ್ಲೇಸ್ ಅಲ್ಲೇ ಐತ ಗೊತ್ತಿಲ್ಲ.
Hi guys, finally good morning ಎಲ್ಲರಿಗೂ. ಬೆಳಗ್ಗೆ 6 o'clock ಆಯ್ತು. ಆಲ್ ಮೂಡಿಗೆರೆಗೆ ರೀಚ್ ಆಗಿದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ನಮ್ಮ ಡೆಸ್ಟಿನೇಷನ್ ದೇವರ ಮನೆ ಟ್ರೆಕ್ಕಿಂಗ್ ಗೆ ರೀಚ್ ಆಗ್ತಾ ಇದೀವಿ.
ಮೂಡಿಗೆರೆ ಇದ್ದೆ ಗೊತ್ತಾಗಲ್ಲ.
ಸೊ ಅಲ್ಲಿಂದ ವ್ಯೂ ಯಾವ ತರ ಇದೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ನಿಮಗ್ ತೋರಿಸ್ತೀನಿ, ಬನ್ನಿ ನೋಡಿ ಕಾರಿಂದ ಯಾವ ತರ ವ್ಯೂ ಇದೆ ಅಂತ ಅಂದ್ಬಿಟ್ಟು.
ಫೈನಲಿ ಗಾಯ್ಸ್, ಸ್ವಲ್ಪ ಅರ್ಧ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ವ್ಯೂ ಇದೆ ಅಂತ ಅಂದ್ಬಿಟ್ಟು. ಇಲ್ಲೇ ಇಷ್ಟು ಸಖತ್ತಾಗಿದೆ, ಇನ್ನು ಮೇಲೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈಗಲೇ ಅನ್ನಿಸ್ತಾ ಇದೆ. See guys. Guys, ಯಾರ ಜೊತೆನೋ ಬೈಕಲ್ಲಿ ಡ್ರಾಪ್ ತಗೊಂಡ್ ಬಂದಿದ್ದು, ಹೆವನ್ ಆಗಿತ್ತು, ಸಖತ್ತಾಗಿತ್ತು. ಸೊ ಈಗ ನಮ್ಮವ್ರನ್ನ ಹುಡುಕ್ಬೇಕು, ಅವ್ರು ಎಲ್ಲಿ ಹೋಗ್ಬಿಟ್ಟವ್ರೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ತುಂಬಾ ದೂರ ಬಂದ್ಬಿಟ್ಟಿದ್ದೀನಿ. ಸುತ್ತಮುತ್ತ ಮಾತ್ರ ಸಖತ್ತಾಗಿದೆ. ಒಬ್ಬಳೇ ಬಂದಿದ್ದು, ಅವ್ರೆ ಭಯ ಆಗ್ತಿದೆ ಯಾರು ಇಲ್ಲ ಅಂತ ಅಂದ್ಬಿಟ್ಟು. ಫುಲ್ ಉಚಿತ ಆಗ್ಬಿಟ್ಟಿದೆ ನಾನು. ಯಾ, ಬೇರೆಯವ್ರ ಹತ್ರ ಡ್ರಾಪ್ ಕೇಳ್ಕೊಂಬರೋದ್ರಲ್ಲೂ ಒಂಥರ ಚೆನ್ನಾಗಿದೆ ಅಲ್ವಾ? ಯಾ, ನೋಡಿ ಹೆಂಗಿದೆ ಸುತ್ತಮುತ್ತ. ಆ್ಯಕ್ಚುಲಿ ಅದು ಹೋಗ್ಬಿಡ್ತು ಪಾಯಿಂಟ್, ಆಗಲೇ ಸಖತ್ತಾಗಿತ್ತು. ನಾನು ಹೋಗ್ಬಿಟ್ಟು ಇವಾಗ ರೆಡಿ ಆಗಿಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.